ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಪುಟ್ಟಲಕ್ಷ್ಮಯ್ಯ ಸಿ ಎಚ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬೆಳ್ಳಾವಿ, ತುಮಕೂರು ಜಿಲ್ಲೆಯಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕನಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಈ ದಿನ ನಾವು ಆ, ತೃತೀಯ ಸೆಮಿಸ್ಟರ್ನ ಬಿ ಕಾಮ್ ತೃತೀಯ ಸೆಮಿಸ್ಟರ್ನ ಅರವತ್ತನೇ ಸೆಷನ್ಗೆ ಸಂಬಂಧಪಟ್ಟಂತೆ ಆ, ಚಂದ್ರಗಿರಿ ತೀರದಲ್ಲಿ ಅನ್ನತಕ್ಕಂಥ ಕಾದಂಬರಿಗೆ ಸಂಬಂಧಿಸಿದಂತೆ ಪೂರ್ವಸಿದ್ಧತಾ ಪರೀಕ್ಷೆಯನ್ನ ಆ, ಮಾಡ್ತಕ್ಕಂಥ ಆ, ತರಗತಿಯನ್ನ ತೆಗೆದುಕೊಂಡಿದ್ದೇವೆ. ಈಗಾಗಲೇ ನಾನು ಅರವತ್ತನೇ ಸೆಷನ್ಗೆ ಸೆಷನ್ಗೆ ಸಂಬಂಧಪಟ್ಟಂತೆ ಲಿಂಕ್ನಲ್ಲಿ, ಸ್ಟಡಿ ಮೆಟೀರಿಯಲ್ ಲಿಂಕ್ನಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ಅಪ್ಲೋಡ್ ಮಾಡಿದ್ದೇನೆ. ಶಿಕ್ಷಕರು ದಯವಿಟ್ಟು ಆ ಪ್ರಶ್ನೆ ಪತ್ರಿಕೆಯನ್ನ ಡೌನ್ಲೋಡ್ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಒದಗಿಸಬೇಕು. ಆ, ಈ ಚಂದ್ರಗಿರಿ ತೀರದಲ್ಲಿ ಅನ್ನತಕ್ಕಂಥ ಆ, ಭಾಗಕ್ಕೆ ಸಂಬಂಧಪಟ್ಟಂತೆ ಸುಮಾರು ಒಂದೂವರೆ ಗಂಟೆಗಳ ಕಾಲ ಪರೀಕ್ಷೆಯನ್ನು ಬರೆಯಲಿಕ್ಕೆ ಬರೀಲಿಕ್ಕೆ ಅವಕಾಶವಿದೆ. ಐವತ್ತು ಅಂಕಗಳಿಗೆ ಪ್ರಶ್ನೆಗಳನ್ನ ಕೇಳಲಾಗಿದೆ ಪ್ರಶ್ನೆ ಪತ್ರಿಕೆಯಲ್ಲಿ. ಆ ಇದರಲ್ಲಿ ಒಂದು ಸ್ವಾರಸ್ಯವನ್ನ ಕುರಿತು ಬರೀತಕ್ಕಂತಹದ್ದು, ಆ ಎರಡು ಸಂದರ್ಭ ಸಹಿತ ವಿವರಿಸತಕ್ಕಂತಹದ್ದು, ಐದು ಒಂದು ವಾಕ್ಯದಲ್ಲಿ ಉತ್ತರಿಸ್ತಕ್ಕಂತಹ ಪ್ರಶ್ನೆಗಳಿಗೆ, ಮತ್ತೆ ಆ ಎರಡಕ್ಕೆ ಟಿಪ್ಪಣಿಯನ್ನ, ಎರಡಕ್ಕೆ ಸಂಕ್ಷಿಪ್ತ ಉತ್ತರವನ್ನ, ಎರಡಕ್ಕೆ ವಿವರವಾದ ಉತ್ತರವನ್ನ, ಈ ರೀತಿ ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸಲಾಗಿದೆ. ಒಂದೂವರೆ ಗಂಟೆಯ ಆ, ಅವಧಿಯನ್ನ ಇದಕ್ಕೆ ಮೀಸಲಿರಿಸಲಾಗಿದೆ. ಆ ಹಿಂದಿನ ತರಗತಿಯಲ್ಲೇ ಇದರ ಬಗ್ಗೆ ಮಾಹಿತಿಯನ್ನ ಕೊಡಲಾಗಿದೆ. ಶಿಕ್ಷಕರು ಸೂಕ್ತ ಆ, ಸಿದ್ಧತೆಯನ್ನ ಮಾಡಿಕೊಂಡು ಈ ಪ್ರಶ್ನೆ ಪತ್ರಿಕೆಯನ್ನ ಡೌನ್ಲೋಡ್ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಒದಗಿಸಿ ಆ ಪರೀಕ್ಷೆಯನ್ನ ನಡೆಸಿ, ಆ ನಂತರ ಆ ವಾರ್ಷಿಕ ಪರೀಕ್ಷೆಗೆ, ಮುಂಬರತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ವಿದ್ಯಾರ್ಥಿಗಳನ್ನ ಸಿದ್ಧಗೊಳಿಸ್ತಕ್ಕಂಥದ್ದು, ಅವರ ಆ ಓರೆಕೋರೆಗಳನ್ನ ತಿದ್ದಿ ಅವರನ್ನ ಪರೀಕ್ಷೆಗೆ ಸಮರ್ಥರನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನ ಆ, ಇಲ್ಲಿ ಮಾಡಬೇಕಾಗಿದೆ. ಆ, ದಯವಿಟ್ಟು ಶಿಕ್ಷಕರು ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ಡೌನ್ಲೋಡ್ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಒದಗಿಸಬೇಕು ಅಂತ ನಾನು ಈ ಈ ಒಂದು ಸೆಷನ್ ಅಲ್ಲಿ ಕೇಳ್ಕೊಳ್ತೇನೆ. ಆ, ಧನ್ಯವಾದಗಳು.